ಹುಬ್ಬಳ್ಳಿಯಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಮದ್ಯವನ್ನು ಸೀಸ್ ಮಾಡಿದ್ದಾರೆ. ಧಾರವಾಡದ ನರೇಂದ್ರ ಟೋಲ್ ಬಳಿ ಕಾರ್ಯಾಚರಣೆಯನ್ನ ನಡೆಸಿರುವಂಥದ್ದು. ಅಕ್ರಮವಾಗಿ ಮದ್ಯವನ್ನು ಸಾಗಾಟ ಮಾಡ್ತಾ ಇದ್ದಂತಹ ಟ್ಯಾಂಕರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಂಗಳೂರಿನಿಂದ ರಾಜಸ್ಥಾನದ ಉದಯಪುರಕ್ಕೆ ಅಕ್ರಮವಾಗಿ ಮದ್ಯವನ್ನು ಸಾಗಾಟ ಮಾಡಲಾಗ್ತಾ ಇತ್ತು ಅನ್ನೋದು ಖಚಿತ ಮಾಹಿತಿ ಮೇರೆಗೆ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ನಕಲಿ GST bill ಬಳಸಿ ಅಕ್ರಮ ಮದ್ಯ ಸಾಗಾಟ ಮಾಡ್ತಾ ಇದ್ರಂತೆ ಖದೀಮರು. ಸದ್ಯಕ್ಕೆ ನಕಲಿ ನಂಬರ್ ಟ್ಯಾಂಕರ್ನಲ್ಲಿ ಸಾಗಾಟ ಮಾಡ್ತಾ ಇದ್ದಂತಹ ಮದ್ಯದ ಬಾಟಲ್ಗಳನ್ನು ಸೀಸ್ ಮಾಡಿದ್ದಾರೆ.
ಪ್ಯಾಂಟ್ ತೋರಿಸ್ರಿ ಗುರುಗಳ ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಧಾರವಾಡದ ನರೇಂದ್ರ ಟೋಲ್ ಬಳಿ ಕಾರ್ಯಾಚರಣೆ ವೇಳೆ ಇಷ್ಟೊಂದು ಮದ್ಯದ ಬಾಟಲಿಗಳು ಪತ್ತೆಯಾಗಿರುವಂಥದ್ದು. 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಮದ್ಯದ ಬಾಟಲ್ಗಳಿವು.
ಪ್ಯಾಂಟ್ ತೋರಿಸ್ರಿ ಗುರುಗಳ. ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇನ್ನು ಪರಿಶೀಲನೆ ವೇಳೆ ಟ್ಯಾಂಕರ್ನಲ್ಲಿ ಅಕ್ರಮ ಸರಾಯಿ ಬಾಕ್ಸ್ ಸಾಗಾಟ ಮಾಡ್ತಿದ್ದಂತಹ ಅಂಶ ಕೂಡ ಬೆಳಕಿಗೆ ಬಂದಿದೆ. ಸದ್ಯಕ್ಕೆ ಈ ಲಾರಿ ಮತ್ತು ಟ್ಯಾಂಕರ್ ಮತ್ತು ಈ ಒಂದು ಮದ್ಯವನ್ನು ಕಂಪ್ಲೀಟ್ ಆಗಿ ಸೀಸ್ ಮಾಡಿದ್ದಾರೆ.
ಪ್ಯಾಂಟ್ ತೋರಿಸ್ರಿ ಗುರುಗಳ. ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಬರೋಬ್ಬರಿ 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಮದ್ಯ ಇದು. ಅಕ್ರಮವಾಗಿ ಸಾಗಾಟ ಆಗ್ತಾ ಇದ್ದಂತಹ ಮದ್ಯವನ್ನು ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ನೋಡ್ತಾ ಇದ್ದೀವಿ, ಇಷ್ಟೊಂದು ಮದ್ಯವನ್ನ ಅದು ಕೂಡ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ರು ಅನ್ನೋದು ಆರೋಪದ ಮೇರೆಗೆ ದಾಳಿಯನ್ನ ನಡೆಯುತ್ತೆ. ಆ ಸಂದರ್ಭದಲ್ಲಿ 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಮದ್ಯವನ್ನ ಸೀಸ್ ಮಾಡಿದ್ದಾರೆ. ಈ ಒಂದು ಯಾವ ಕಂಪನಿಗಳಿಗೆ ಸೇರಿದಂತಹ ಮದ್ಯ ಇದು? GST bill ಕೂಡ ವಂಚನೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಇದೆ. ಸದ್ಯಕ್ಕೆ ತನಿಖೆ ಯಾವ ರೀತಿಯ ಹಂತದಲ್ಲಿದೆ, ಅಧಿಕಾರಿಗಳೇನು ಹೇಳ್ತಾರೆ ಅಂತ?
ವಿಶ್ವನಾಥ್, ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಧಾರವಾಡದ ನರೇಂದ್ರ ಟೋಲ್ ಬಳಿ ಒಂದು ಕಾರ್ಯಾಚರಣೆ ಮಾಡಿ ಜಪ್ತಿ ಮಾಡಿ ವಶಪಡಿಸಿಕೊಳ್ಳಲಾಗಿದೆ. ವಾಣಿಜ್ಯ ಅಧಿಕಾರಿಗಳು ದಾಳಿ ಮಾಡಿದ್ರೆ ವೇಸ್ಟ್ ಆಯಿಲ್ ನೆಪದಲ್ಲಿ ಅಕ್ರಮ ಸರಾಯಿಯನ್ನ ಸಾಗಾಟ ಮಾಡ್ತಿದ್ರು. ಈ ಒಂದು ವಾಣಿಜ್ಯ ತೆರಿಗೆಯ ಅಧಿಕಾರಿಗಳು ಇದನ್ನ ಪರಿಶೀಲನೆ ಮಾಡುವ ವೇಳೆ ಒಂದು ಸಿಕ್ಕಿರುವುದು ಮತ್ತು ವಾಣಿಜ್ಯ ತೆರಿಗೆಯ ಸಹಾಯಕ ಆಯುಕ್ತರಾದಂತಹ ವಿಜಯಕುಮಾರ್ ಸನ್ನಿಧಿ ಮತ್ತು ಬಾಳಪ್ಪ ಸಂಪಗಾಂವ್ ಅವರ ನೇತೃತ್ವದಲ್ಲಿ ದೊಡ್ಡ ಕಾರ್ಯಾಚರಣೆ ಆಗಿದೆ. ಇದೊಂದು ದೊಡ್ಡ ಕಾರ್ಯ ಸಂದರ್ಭದಲ್ಲಿ ಒಂದು ನಕಲಿ GST ಬಿಲ್ಗಳನ್ನ ಇಟ್ಟುಕೊಂಡು ಇವರು ಸಾಗಾಟ ಮಾಡ್ತಿದ್ರ ಬಗ್ಗೆ ಈಗ ಮಾಹಿತಿ ಲಭ್ಯ ಆಗ್ತದೆ. ಬೆಂಗಳೂರಿನಿಂದ ರಾಜಸ್ಥಾನದ ಉದಯಪುರಕ್ಕೆ ಹೊರಟಿತ್ತು ಈ ಟ್ಯಾಂಕರ್. ಈ ಟ್ಯಾಂಕರ್ನಲ್ಲಿ ಬರೋಬ್ಬರಿ ಈಗ 60 ಲಕ್ಷಕ್ಕೂ ಅಧಿಕ ಮೌಲ್ಯದ ಅಕ್ರಮ ಮದ್ಯ ಅಂತ ಮಾಹಿತಿಯನ್ನು ತಿಳಿದಿದೆ. ಈಗಾಗಲೇ ವಾಣಿಜ್ಯ ಅಧಿಕಾರಿಗಳು ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಯಾಕಂದ್ರೆ ಈ ಹಿಂದೆಯೂ ಸಹ ಇವರು ಸಾಗಾಟ ಮಾಡ್ತಿದ್ರು ಎಂಬ ಮಾಹಿತಿ ಲಭ್ಯ ಆಗ್ತದೆ. ಯಾಕಂದ್ರೆ ಸಾಕಷ್ಟು ರೀತಿಯಿಂದ ತೆರಿಗೆ ಇಲಾಖೆಗೆ ವಂಚನೆ ಮಾಡಿರುವ ಜೊತೆಗೆ ಬೇರೆ ಬೇರೆ ಇಲಾಖೆಗೂ ಇವರು ವಂಚನೆ ಮಾಡಿದ್ದಾರೆ ಮತ್ತು ಈ ಏನು ಟ್ಯಾಕ್ಸ್ ಇರ್ಬೋದು, ಇನ್ನಿತರ ಇಲಾಖೆಗಳಿಗೂ ವಂಚನೆ ಮಾಡಿದ್ದಾರೆ. ಈ GST ಏನಿದೆ, ಕೆಲವು ಕಂಪನಿಗಳ ಬೇರೆ ಬೇರೆ ಕಂಪನಿ ಹೆಸರಿನಲ್ಲಿ ಬಿಲ್ಗಳನ್ನು ಪಡೀತಾರೆ, ನಕಲಿ ಬಿಲ್ಗಳನ್ನು ತಯಾರು ಮಾಡ್ತಾರೆ. ಕೆಲವು ದೊಡ್ಡ ಜಾಲವಿದೆ, ಅದು ಗೋವಾ ಮತ್ತು ಕರ್ನಾಟಕದ ಬಾರ್ಡರ್ಗಳಲ್ಲಿ ಈ ರೀತಿಯಂತ ನಕಲಿ ಬಿಲ್ಗಳನ್ನ ತಯಾರು ಮಾಡ್ತಕ್ಕಂಥ ಜಾಲನೂ ಇದೆ ಅನ್ನೋ ಬಗ್ಗೆ ಸ್ಪಷ್ಟ ಮಾಹಿತಿ ಆಗಿದೆ. ಈಗಾಗಲೇ ಮೂವರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಸಹ ನಡೀತಿದೆ ಹುಬ್ಬಳ್ಳಿಯ ನವನಗರದ ತೆರಿಗೆ ವಾಣಿಜ್ಯ ತೆರಿಗೆ ಕಚೇರಿಯಲ್ಲಿ. ವಿಶ್ವನಾಥ್.
ಧನ್ಯವಾದ ಕಲ್ಮೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬ್ರ್ಯಾಂಡ್ ತೋರಿಸ್ರಿ ಗುರುಗಳ ಒಂದು ಸ್ವಲ್ಪ. ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ತೋರಿಸ್ರಿ. ಬ್ರ್ಯಾಂಡ್ ತೋರಿಸ್ರಿ ಗುರುಗಳ ಒಂದು ಸ್ವಲ್ಪ. ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ತೋರಿಸ್ರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.